ಏ ಮಕ್ಕಳ, ಇಲ್ಲಿ ಕೇಳ್ರು, ಇಲ್ಲಿ ಕೇಳಿ. ಕಂಸ ಮಹಾರಾಜರು ಪಿಲ್ಲಾಟವನ್ನ ಏರ್ಪಡಿಸಿದ್ದಾರಂತೆ. ಕೃಷ್ಣ, ಬಲರಾಮ, ನಾವು ಈ ಕೂಡಲೇ ಮಥುರೆಗೆ ಹೋಗಬೇಕು.
ಹಾ ಚಿಕ್ಕಪ್ಪ, ಅದು ಪೇಟೆ, ನಾವು ಹಳ್ಳಿ ಐದರು.
ಮೀರಿದೋರೆ ಮೀರಿಸುವ, ಪ್ರೀತಿಯ ಕೈಬಾರಿಸುವ, ನಾವು ಹಳ್ಳಿ ಹೈದರು ನಮ್ಮನೆಲ್ಲಿಗೊಯ್ದರು, ನಾವು ಹಳ್ಳಿ ಹೈದರು ನಮ್ಮನೆಲ್ಲಿಗೊಯ್ದರು.
ಚಿಕ್ಕಪ್ಪ, ಅದೇನಾ ಮಥುರೆ?
ಹೌದು ಮಗು, ಅದೇ ಮಥುರೆ.
ಹೊಸ ಜನ ನೋಡುವವರು ಹೊಸ ಹಾಡ ಹಾಡುವರು, ನಾವು ಹಳ್ಳಿ ಹೈದರು ನಮ್ಮನೆಲ್ಲಿಗೊಯ್ದರು, ನಾವು ಹಳ್ಳಿ ಹೈದರು ನಮ್ಮನೆಲ್ಲಿಗೊಯ್ದರು, ನಾವು ಹಳ್ಳಿ ಹೈದರು ನಮ್ಮನೆಲ್ಲಿಗೊಯ್ದರು.
ಅಬ್ಬಬ್ಬಬ್ಬಬ್ಬ! ಏನ್ ಜನ, ಏನ್ ಕತೆ!
ದಂಡು ಬೀಸೋರು ಇಬ್ಬರು ಬಂದ್ರು ಅಂದ್ರೆ ಇಡೀ ದಂಡಿನ ದಂಡೇ ಬಂದ್ಬಿಟ್ಟಿದೆ ಆ ಗೊಲ್ಲರಹಟ್ಟಿಯಿಂದ.
ಈರುಳ್ಳಿ ಜರ ಮರಳೋ ಜಾತ್ರೆ ಮರಳೋ ಅನ್ನೋ ಹಾಗೆ.
ಹಳ್ಳಿ ಹುಂಬರ್ನ ನೋಡಿರ್ಲಿಕ್ಕೆ ಇಲ್ಲ ಈ ಪೇಟೆ ಮಂದಿ.
ಈ ಪೇಟ ಮಂದಿಗ ಬುದ್ಧಿನ ಇಲ್ಲ. ಆದ್ರೆ ನಾನು ನೀನು ಈ ತಲೆ ಕೆಟ್ಟರ ಜೊತೆ ಸೇರ್ಕೊಂಡ್ಬಿಟ್ವಲ್ಲ, ಯಾಕ ಅಂತ.
ಬೆಳ್ಳುಳ್ಳಿ, ಮೆರವಣಿಗೆ ಯಾವ ಕಡೆ ಹೋಯ್ತು?
ಆ ಕಡೆಯಿಂದ ಬಂದು ಈ ಕಡೆಗೆ ಹೋತಿರುಳ್ಳಿ.
ನೀನು ಆ ಕೃಷ್ಣನ ನೋಡ್ದ?
ಆ ಹಳ್ಳಿ ಹುಡುಗನ್ಯಾಗ ಅಂತ ವಿಶೇಷ ಏನಿರ್ಬೋದು ಅಂತಿ? ಅವ್ನ್ ಬರೀ ಹಳ್ಳಿ ಹುಡುಗ ಅಂತೇನ ಈರುಳ್ಳಿ?
ಬೃಂದಾವನದಲ್ಲಿ ದಿನ ಬೆಳಗಾದ್ರೆ ಅವನ ಹಸುವಿನ ಬಾಲ ತಿರ್ಚೋದನ್ನ ನೋಡಿದೀನಿ.
ಈ ಬೃಂದಾವನ ಹಳ್ಳಿ ನಿಜ, ಆ ಕೃಷ್ಣ ಹಳ್ಳಿ ಹುಡುಗ ಅದೂ ನಿಜ. ಆದ್ರೊಂದ್ ಬರೀ ಹಳ್ಳಿ ಹುಡುಗ ಅದು ನಿಜ ಅಂತೀಯನ?
ಸುಳ್ಳು ಅಂತಾದ್ರೆ ನಿಜ ಏನೋ ಬೆಳ್ಳುಳ್ಳಿ, ಅದನ್ನಾದ್ರೂ ಹೇಳು.
ಇಲ್ಲ, ಈ ನಡು ಬೀದ್ಯಾಗ.
ಗದ್ಯದಲ್ಲಿ ಬೇಡ, ಪದ್ಯದಲ್ಲಿ ಹೇಳು.
ಏನು ಗೊತ್ತಿದಾಗ?
ಹ್ಞೂ, ಆಗ ಅದು ಯಾರಿಗೂ ಗೊತ್ತಾಗೋದಿಲ್ಲ.
ಆಹಾ ಪುಕ್ಕಟೆ ಹೇಳಕ್ ನಾನೇನ್ ಬಿಟ್ಟಿ ಬಿದ್ದಿನ? ಹಾಡ್ ಹೇಳೋ ಹಾಡ್ತಾರಲ್ಲ, ಹಾಡ್ ಹೇಳ್ದ ಬಿಟ್ಟು ಹೋದ್ರೆ.
ಇಲ್ ಕೇಳ್ರೋ, ಇಲ್ ಕೇಳ್ರೋ.
ನಿಲ್ಲಪ್ಪ, ನಿಲ್ಲ.
ದೇವ್ರ ಬಿಟ್ಟು ಕಾಣನಂಗ ಮೈ ಮೇಲೆ ಬೀಳಾಕತ್ತಿಯಲ್ಪ.
ಅದ್ ಬಿಡ್ರಿ, ನಿಮಗ್ ವಿಷಯ ಗೊತ್ತಾತ?
ಏನ?
ಏನು?
ಆ ಕೃಷ್ಣ ಅರಮನೆ ಒಳಗಿಂದ ಗಂಧವತಿ ಗೂನಿಗ್ ಮುಟ್ಟಿದ್ನಂತ.
ಹೌದಾ?
ಆ ಕೃಷ್ಣ ಅರಮನೆಯಾಗಿರೋ ಗಂಧವತಿ ಕೂನ್ ಮುಟ್ಟಿದ್ನ?
ಮುಟ್ಟಿದ ತಡ ಹಿಂಗ್ ಹಿಂಗ್ ಹಿಂಗಿದ್ದಾಕಿ ಹಿಂಗಾಗ್ಬಿಟ್ಲಂತ.
ಏನ ಹಿಂಗಿದ್ದಾಕಿ ಹಿಂಗಾಗ್ಬಿಟ್ಲ? ನೀ ಕಣ್ಣಾರೆ ನೋಡ್ದೇನ? ನಿಜ ಹೇಳ.
ನಾನ ನನ್ ಕಣ್ಣಾರ ನೋಡೇನಿ ಅಂತೀನಿ. ಹೋಗ್ಲಿ ಬಿಡಿ, ಈ ವಿಷಯನೆಲ್ಲ ನಾನಿನ್ನು ಊರವ್ರಿಗೆ ಹೇಳ್ಬೇಕ.
ಏ
ಹಾ, ನಾಳೆ ನಾ ಕೃಷ್ಣನ ಮುಟ್ಟ ಮುಡ್ತೀನಿ. ಹಾ, ಮುಟ್ಟ ಮುಡ್ತೀನಿ.
ಮುಟ್ಟೋಕೆ ನೋಡಿದೆವು ನಿನ್ನ, ಚರಾಚರ ಮೋಹನ ನಿನ್ನ. ಮುಟ್ಟೋಕೆ ನೋಡಿದೆವು ನಿನ್ನ, ಚರಾಚರ ಮೋಹನ ನಿನ್ನ. ಇದ್ದಲ್ಲೇ ಬಿದ್ದಿದ್ದ ಬೆಟ್ಟ ನಿನ್ನ ಮುಟ್ಟಿ ಮೇಲೇರಿ ತಣ್ಣ. ಇದ್ದಲ್ಲೇ ಬಿದ್ದಿದ್ದ ಬೆಟ್ಟ ನಿನ್ನ ಮುಟ್ಟಿ ಮೇಲೇರಿ ತಣ್ಣ. ಮೋಡದ ಮೇಲಿನ ಮೇಘ ನಿನ್ನ ನೋಡಿದ್ದೆ ಸಾವಿರ ಕಣ್ಣ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು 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 ಈ ಕೃಷ್ಣ? ಹಾಲು ಕುಡಿಯಂತ ಮೊಲೆ ಕೊಟ್ರೆ ಪೂತನಿಯ ರಕ್ತವನ್ನೇ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನೊಡ್ಡಿದರೆ ಶಕಟನ ಸೊಂಟವೇ ಮುರಿದನಂತೆ. ಇವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣನ್ನು ಬಡಿಯೋ ಬಡಿಗೆಯಾದ. ಗೋವರ್ಧನ ಪರ್ವತವನ್ನು ಯಕಶ್ಚಿತ್ ಛತ್ರಿಯನ್ನಾಗಿ ಮಾಡಿದನಂತೆ. ಈ ಗೊಲ್ಲರ ಪೋರನಿಗೆ ಈ ಪಾಠ ಶಕ್ತಿ ಎಲ್ಲಿಂದ ಬಂತು? ಯಾರು ನೀಡಿದರು ಈ ಶಕ್ತಿಯನ್ನ?
ನಮ್ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ.
ಶೋಧನೆ ಮಾಡ್ತಿದ್ದಾರಂತೆ, ಶೋಧನೆ. ಮುಖ ಬೆಂಕಿ ಹಾಕ. ವರ್ಷಗಟ್ಟಲೆ ಕಳೆದವು. ಪೂತನಿ ಹೋಗಿ ಹದಿನಾರು ವರ್ಷಗಳಾಯಿತು. ಧೇನುಕ ಹೋಗಿ ಹತ್ತು ವರ್ಷಗಳು ಕಳೆದವು. ಶಕಟ ಕೊಟಕ್ಕೆಂದು ಆರು ವರ್ಷಗಳಾಯಿತು. ಮುಖ ಬೆಂಕಿ ಹಾಕ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ
ಯಾರ ಕೊನೆಯ ಹಂತಕ್ಕೆ? ಕೊನೆಯ ಹಂತಕ್ಕೆ ಬಂದಿದಂತೆ, ಕೊನೆಯ ಹಂತಕ್ಕೆ. ನಾನು ಹೇಳಿ ಕಳಿಸಿದ್ನಲ್ಲ ಅವರಿಬ್ರು ಮುಂದಕ್ಕೆ ಕರೆಯವರನ್ನ.
ಬಂದಿದ್ದಾರೆ ಒಡೆಯ.
ನಮಸ್ಕಾರ ಅನ್ನದಾತ.
ನಮಸ್ಕಾರ ಅನ್ನದಾತ. ಇವ ಶೈಲಿಕ, ಅವ ದುರ್ವಿದ ಒಡೆಯ.
ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ನಿಮ್ಮ ಕಾಲಲ್ಲ, ನಿಮ್ಮೆಕ್ಕಡ.
ಶಬಾಷ್! ಏನಂದ್ರೆ ಇದು ಕೈಯಲ್ಲ, ಕಾಲು ಅಲ್ಲ, ಎಕ್ಕಡನೂ ಅಲ್ಲ, ಯಮಪಾಶ.
ಒಡೆಯ,
ಕೊಯ್ದು ಓಟು ಯಾರಿಗೂ ಗೊತ್ತಾಗಬಾರ್ದು. ಏರ್ಪಾಡೆಲ್ಲ ಆಗಿದೆ ಏನ್ರಿ?
ಆಗಿದೆ ಒಡೆಯ.
ಆಗಿದೆ ಒಡೆಯ.
ಹೌದು ಒಡೆಯ, ಆಗಿದೆ. ಕ್ರೀಡಾಗಾರಕ್ಕೆ ಇರುವುದು ಒಂದೇ ಹೆಬ್ಬಾಗಿಲು. ಬಾಗಿಲ್ವಾಡದ ಕಮಾನಿಗೆ ನಿಲುಗಂತಿಯ ಅಲಂಕಾರ, ಬಾಗಿಲ್ವಾಡದ ಮೇಲೆ ಗಾಜಿನ ಗೋಪುರ. ಒಡೆಯ ಒಡೆಯ, ಅದೇನಾದ್ರೂ ತಲೆ ಮೇಲೆ ಬಿದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಶಬಾಷ್! ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ ಒಡೆಯ.
ಬಿದ್ದೇ ಬೀಳುತ್ತೆ.
ಇಡೀ ರಚನೆ ಒಂದು ಸಣ್ಣ ಕೀಲಿ ಮೇಲೆ ನಿಂತಿರ್ತದೆ. ಅದನ್ನೇನಾದ್ರೂ ಎಳೆದ್ರೆ ಒಡೆಯ ಮುಗೀತು.
ಶಬಾಷ್! ಏನ್ ತಲೆ ನಿಮ್ದು, ಒಳ್ಳೆ ರಾಕ್ಷಸರು ಕಂಡ್ರಿ ನೀವು. ಆದ್ರೆ ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗಿಲೇ ತಾನೇ ಬರ್ಬೇಕು
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ನ ತಲೆ ತಿಂತೀರಿ. ಸುಮ್ಮನೆ ಇನ್ನೊಂದು ಬಾಗಿಲು ಮಾಡ್ತೀರಿ.
ಇನ್ನೊಂದ್ ಬಾಗ್ಲ.
ಇನ್ನೊಂದ್ ಬಾಗ್ಲ.
ಮತ್ತ ಎಲ್ರು ಬರೋ ಬಾಗಿಲಲ್ಲೇ ನಾನು ಬರ್ಲಿಕ್ಕೆ ಆಗ್ತದ?
ಆ, ಆದ್ರೆ ಒಡೆಯ,
ನಿನಗೆ ಒಳ್ಳೆ ಒಡೆಯ ಸರಿ ಆಚೆ. ನಿನ್ ಬಾಯಲ್ಲಿ ಬಾಯಲ್ಲಿ ನಮ್ಮ ಪಟ್ಟದಾನೆ ಹೇಗಿದೆ?
ಅಪ್ಪಣೆ ಆಗಬೇಕು ಒಡೆಯ.
ಅದ್ರ ಹೆಸರೇನು? ಹಾ, ಕುವಲಯ ಪೀಡ. ಹಾ, ಕುವಲಯ ಪೀಡ.
ಔಷಧ ಪತ್ತೆ ಎಲ್ಲ ಮಾಡಿದ್ದೀನಿ ಒಡೆಯ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಈ ಅಂತ ಮೈ ಮೇಲೆ ಬೀಳುತ್ತೆ.
ಶಬಾಷ್! ಕೆಲಸ ಆದ್ಮೇಲೆ ಮದ್ದಾಗಿ ಸುಟ್ಬಿಡಿ ಅಂತ ಮಕ್ಕಳು ಮಾರಿ ಇರ್ತಾರೆ ಪಾಪ. ಹಾ, ನೀವಿನ್ ಹೊರಡಿ. ಮಂತ್ರಿಗಳ, ಇವರ ಮೇಲೆ ಒಂದು ಕಣ್ಣಿಟ್ಟಿಡಿ. ರಾಜಕೀಯದಲ್ಲಿ ಯಾರನ್ನು ನಂಬಾರ್ದು, ನಿಮ್ಮನ್ನು ಕೂಡ. ಹಾ. ಹೌದು, ನೀವು ಆ ಕೃಷ್ಣನ ನೋಡಿದಿರಲ್ವಾ?
ನೋಡಿದ್ದೀನಿ ಒಡೆಯ.
ಹೇಗಿದ್ದಾನ್ರಿ ಅವನು?
ಇದ್ದಾನೆ ಒಡೆಯ.
ಅಂದ್ರೆ ನಾನು ಹೇಳಿದ್ದು ತಿಳಿದಿಲ್ಲ ನಿಮ್ಗೆ. ಅಲ್ರಿ, ಮಗು ತಾಯಿ ಹೊಟ್ಟೆಲಿ ಹುಟ್ಟಿದ್ಮೇಲೆ ಕಣ್ಣು, ಮೂಗು, ಬಾಯಿ ಯಾವ್ದಾದ್ರು ನಮ್ಮ ದೇವಕಿ ಮತ್ತು ವಸುದೇವನನ್ನು ಹೋಲ್ತಾವೇನ್ರಿ?
ಇಲ್ಲ ಒಡೆಯ, ದೇವಕಿ ವಸುದೇವನ್ ಹೋಲಿಕೆಯನ್ನು ಕಾಣ್ಲಿಲ್ಲ. ಆದ್ರೆ ಕೈ ಮಾತ್ರ ಹಿಂಗೆ ಕಾಣ್ತಿತ್ತು ಒಡೆಯ.
ಆದ್ರೆ ಎಲ್ಲ ಇವ್ನ.
ಮಕ್ಕಳು ಯಾವತ್ತಾದ್ರೂ ಸೋದರ ಮಾವನನ್ನು ಹೊತ್ತಾವೇನ್ರಿ? ಮೋಸ! ಮಂತ್ರಿಗಳ ನಡೆಯಲಿ ತಂಗಿ ದೇವಕಿ ಮತ್ತು ವಸುದೇವರಡೆಗೆ.
ಅಪ್ಪಣೆ ಒಡೆಯ.
ಮತ್ತೆ ಸೂರ್ಯ ಹುಟ್ಟಿದಾನೆ, ಮಲ್ಲಿನಂಗಿ ತುಟ್ಟಿದಾನೆ, ಹೂವಿನ ದಳದಲ್ಲಿ ಕೂಡ ತಳತಳ ಕನಸಿಟ್ಟಿದಾನೆ, ಹೂವಿನ ದಳದಲ್ಲಿ ಕೂಡ ತಳತಳ ಕನಸಿಟ್ಟಿದಾನೆ.
ಮತ್ತೆ ಸೂರ್ಯ ಹುಟ್ಟುತ್ತಾ ಇದ್ದಾನೆ. ಮತ್ತೆ ಸೂರ್ಯ ಹುಟ್ಟುತ್ತಾ ಇದ್ದಾನೆ, ನೋಡೋದಿಲ್ವೇನು?
ಪೂರ್ವದ ಕಿಟಕಿಲಿ ಹುಟ್ಟುತ್ತಾನೆ, ಪಶ್ಚಿಮದ ಕಿಟಕಿಲಿ ಮುಳುಗ್ತಾನೆ. ದಿನಾ ದಿನ ಅದೇ ಕತೆ. ಬೆಳಕು ಮೂಡ್ತಾ ಏನೋ ಆಸೆ, ಕತ್ತಲಾಗ್ತಾ ಮತ್ತೆ ನಿರಾಸೆ. ದೇವಕಿ, ನೋಡಿ ನೋಡಿ ಬೇಜಾರಾಗಿದೆ ನನಗೆ.
ಆದ್ರೆ ಇವತ್ತಿನ ಸೂರ್ಯೋದಯ ಯಾವತ್ತಿನ ಸೂರ್ಯೋದಯವಲ್ಲ. ಬೃಂದಾವನದಿಂದ ನಮ್ಮ ಕೃಷ್ಣ ಬಂದಿದ್ದಾನೆ.
ಅದೇ ಅದೇ ನನಗೆ ಭಯ. ಕೃಷ್ಣನಿಗೆ ಇನ್ನೂ ಹದಿನಾರು ವರ್ಷನೂ ತುಂಬಿಲ್ಲ. ಒಂದು ಕೆನೆ ನೀರು, ಒಂದು ಕೆನೆ ಹಾಲು. ಈ ಪ್ರಪಂಚ ಎಷ್ಟು ಕ್ರೂರಿ ಅಂತ ಅವನು ತಿಳಿದಿಲ್ಲ. ಹಸುಗಳ ಜೊತೆ ಬೆಳೆದ ಹಸು ಗೂಸು ಅವನು. ಆ ಕಂಸನೋ ಮಹಾಕ್ರೂರಿ, ಮಹಾಕುತಂತ್ರಿ, ದಯೆ ದಾಕ್ಷಿಣ್ಯ ಇಲ್ಲದವನು. ಅಕ್ರೂರ ಹೇಳಿದ್ನಲ್ಲ, ಕೃಷ್ಣನ ಇಲ್ಲಿ ಕರ್ಸಿರೋದೇ ಹೊಂಚಾಕಿ ಮುಗ್ಸೋದಕ್ಕಂತ.
ಯಾಕೆ ಯೋಚನೆ ಮಾಡ್ತೀರಿ? ಕೃಷ್ಣ ಅಸಾಮಾನ್ಯ ಶೂರ ಅಂತ ನೀವೇ ಹೇಳಿದ್ರಿ. ಚಿಕ್ಕ ವಯಸ್ಸಿನಲ್ಲೇ ಏನೇನೋ ಸಾಹಸ ಮಾಡಿದ್ದಾನೆ. ಪೂತನಿ, ಶಕಟ, ತೃಣಾವರ್ತ, ಅಗಾಸುರ ಎಷ್ಟು ಜನ ಅವನ ಕೈಯಲ್ಲಿ ಹತರಾದರು. ಗೋವರ್ಧನಗಿರಿ ಎತ್ತಿದ್ನಂತಲ್ಲ, ಆಗ ಯುದ್ಧಕ್ಕೆ ಬಂದ ದೇವರಾಜ ಇಂದ್ರನನ್ನೇ ಸೋಲಿಸಿ ಓಡಿಸಿದನಂತೆ. ಕಾಳಿಂಗನ ಹೆಡೆಮೆಟ್ಟಿ ಪಾತಾಳಕ್ಕೆ ತಳ್ಳಿದನಂತೆ.
ಅದೇ ಅದೇ ನನಗೆ ಭಯ. ಸ್ವರ್ಗದ ಇಂದ್ರನಿಗೂ ಕೃಷ್ಣನನ್ನು ಕಂಡರೆ ಆಗದು, ಪಾತಾಳದ ನಾಗನಿಗೂ ಕೃಷ್ಣನನ್ನು ಕಂಡರೆ ಆಗದು, ಮರ್ತ್ಯದ ಕಂಸನಿಗೂ ಕೃಷ್ಣನನ್ನು ಕಂಡರೆ ಆಗದು. ಸ್ವರ್ಗ, ಮರ್ತ್ಯ, ಪಾತಾಳ ಮೂರು ದೂರ. ಯಾರಿದ್ದಾರೆ ನಮ್ಮ ಕೃಷ್ಣನ ಸಹಾಯಕ್ಕೆ? ಹೇಳು ದೇವಕಿ, ಯಾರಿದ್ದಾರೆ?
ಪೂತನಿಯ ರಕ್ತ ಹೀರುವಾಗ ಯಾರಿದ್ದರು ಅವನ ಜೊತೆ? ಶಕಟನ ನುಚ್ಚು ನೂರು ಮಾಡುವಾಗ ಯಾರಿದ್ದರವನ ಜೊತೆ? ಗೋವರ್ಧನ ಎತ್ತುವಾಗ, ಇಂದ್ರನನ್ನು ಸೋಲಿಸುವಾಗ, ತೃಣಾವರ್ತನನ್ನು ಕೊಂದಾಗ ಯಾರಿದ್ದರವನ ಸಹಾಯಕ್ಕೆ?
ನಿಜ ದೇವಕಿ, ನಿಜ. ನಮ್ಮ ಕೃಷ್ಣ ಅಸಹಾಯ ಶೂರ.
ಹೇಗಿದ್ದಾನೋ ಕೃಷ್ಣ, ಹೇಗಿದ್ದಾನೋ ಬಲರಾಮ?
ಮಕ್ಕಳನ್ನ ಆಡಿಸ್ಲಿಲ್ಲ, ಆರೈಕೆ ಮಾಡ್ಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತಪ್ಪು ಹೆಜ್ಜೆ ನೋಡಲಿಲ್ಲ. ಇದೆಂತ ಗತಿಯೇ ದೇವಕಿ ನಮ್ಮದು? ಭಾಗ್ಯ ಇದ್ದೂ ನಿರ್ಭಾಗ್ಯರು, ಪುತ್ರರಿದ್ದೂ ಅಪುತ್ರರು. ಇದೆಂತ ಗತಿಯೇ ನಮ್ಮದು ದೇವಕಿ, ಇದೆಂತ ಗತಿಯೇ?
ಅಗೋ, ಯಾರೋ ಬಂದ ಹಾಗಿದೆ.
ಮಹಾರಾಜ ಬನ್ನಿ, ಕುಳಿತುಕೊಳ್ಳಿ.
ಶಭಾಷ್ ಭಾವ, ನನ್ನ ಮನೆಯಲ್ಲಿ ನನಗೆ ಉಪಚಾರ. ನಿದ್ದೆ ಬಂತ ಭಾವ? ನನಗಂತೂ ರಾತ್ರಿ ಇಡೀ ನಿದ್ದೆನೇ ಇಲ್ಲ.
ರಾಜ್ಯ ಕಾರ್ಯನೇ ಹಾಗೆ. ಜಾಗೃ ಜಾಗೃತಿಯಲ್ಲಿ ಜೂಗರಿಕೆ, ಸುಷುಪ್ತಿಯಲ್ಲಿ ಕಟ್ಟೆಚ್ಚರ.
ಶಭಾಷ್ ಭಾವ, ಮೊದಲಿನಿಂದಲೂ ಅಷ್ಟೇ ಬಲು ತಮಾಷೆ ನೀವು.
ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದ್ರೂ ತಂದ್ಕೊಡು.
ಹಾಲ ಹಾಲ ಹಲ ಕುಡಿಯೋ ಮಂದಿ ನಾವು. ಹಾಲಿಗೆಲ್ಲ ಮೆಚ್ಚೋದಿಲ್ಲ ನಮಗೆ. ಹಾ, ನಿಮಗೊಂದು ವಿಶೇಷ ಸುದ್ದಿ ಹೇಳಬೇಕಿತ್ತು. ಇವತ್ತು ಮಥುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ. ದೇಶದ ಮೂಲೆ ಮೂಲೆಯಿಂದ ಸಾಹಸ ಯುವಕರು ಬಂದಿದ್ದಾರೆ. ರಾಜರ ಮುಂದೆ ತಮ್ಮ ಶಕ್ತಿ ಪ್ರದರ್ಶಿಸಬೇಕೆಂದು, ಮಥುರಾ ವೀರ ಪ್ರಶಸ್ತಿ ಗೆಲ್ಲಬೇಕೆಂದು.
ಏನು ಇವತ್ತ ಬಿಲ್ಲು ಹಬ್ಬ?
ಯಾಕೆ ನಿಮಗೆ ಗೊತ್ತಿಲ್ವಾ? ಬಹಳ ಅದೃಷ್ಟವಂತರು ನೀವು, ಏನೂ ತಿಳಿಯಲ್ಲ. ನಾವು ಬಯಲಲ್ಲಿದ್ದು ಹಂದಿಗಳು. ಎಲ್ಲಿ ಹೋದರೂ ಈ ಅಂಗರಕ್ಷಕರ ಪೀಡೆ. ನೆಮ್ಮದಿಯಾಗಿ ನಿದ್ದೆ ಮಾಡೋ ಹಾಗಿಲ್ಲ, ಊಟ ಮಾಡೋ ಹಾಗಿಲ್ಲ. ಕಣ್ಣು ಮುಚ್ಚಿದರೆ ಸಾಕು, ತಗಪಕ ತಗಪಕ ಅಂತ ನಾಲ್ಕು ಮಂದಿ ಮಕ್ಕಳು ಕಣ್ಣು ಮುಂದೆ ಬರ್ತವೆ. ಹದಿನಾರು ವರ್ಷಗಳ ಹಿಂದೆ ಅಷ್ಟಮಿ ರಾತ್ರಿಯ ದಿವಸ ಅದೆಷ್ಟು ಮಕ್ಕಳು ಹುಟ್ಟಿದರೋ ಈ ಹಾಳು ದೇಶದಲ್ಲಿ. ಎಷ್ಟು ಅಂತ ಹುಡುಕಿಸಲಿ, ಎಷ್ಟು ಅಂತ ಕೊಲ್ಲಿಸಲಿ. ದೇವಕಿ, ದೇವಕಿ ಬಾ ಬಾ ದೇವಕಿ ಬಾ. ನಿಜ ಹೇಳು, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ಹೆಚ್ಚಾಯ್ತು ನಿನಗೆ. ಹೇಳು ಹೇಳು, ಎಲ್ಲಿ ಬಚ್ಚಿಟ್ಟಿದ್ದೆ ನೀನು ಎಂಟನೇ ಮಗುವನ್ನ? ಹೇಳು ಹೇಳು. ನನಗೆ ರಾಜ್ಯ ಬೇಡ, ಕೋಶ ಬೇಡ, ಪಟ್ಟ ಬೇಡ, ಪಗಡೆ ಬೇಡ, ಎಲ್ಲ ಎಲ್ಲ ನನ್ನ ಗಂಡನಿಗೆ ಬಿಟ್ಕೊಟ್ಬಿಡ್ತೀನಿ. ಹೇಳು, ಎಲ್ಲಿ ಬಚ್ಚಿಟ್ಟಿದ್ದೆ ನೀನು ಎಂಟನೇ ಮಗುವನ್ನ? ಹೇಳು.
ಮಗಳು ಎಲ್ಲಿ ಬಚ್ಚಿಟ್ಟಿದ್ದೀಯಾ?
ನಾನು ನಿಜ ಹೇಳಿದರೆ ನೀವು ನಂಬುವುದಿಲ್ಲ.
ಮುಚ್ಚು ಬಾಯ್. ನೀನ್ ಹೇಳು, ನೀನ್ ಹೇಳು ತಂಗಿ, ನಾನು ನಂಬ್ತೀನಿ, ನೀನ್ ಹೇಳು.
ಬಚ್ಚಿಟ್ಟಿದ್ದು ನಿಜ. ಒಂಬತ್ತು ತಿಂಗಳು ಇಲ್ಲಿ ಇಲ್ಲಿ ನನ್ನ ಹೊಟ್ಟೆಯಲ್ಲಿ ಬಚ್ಚಿಟ್ಟಿದ್ದೆ.
ಮತ್ತದೇ ಮಗಳೇ, ಹದಿನಾರು ವರ್ಷಗಳ ಹಿಂದೆ ಅಷ್ಟಮಿ ರಾತ್ರಿಯ ದಿವಸ ಹುಟ್ಟಿದ ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ. ಆದರೆ ಆ ಪಿಳ್ಳಂಗೋವಿ ಕೃಷ್ಣನೊಬ್ಬನನ್ನು ಮಾತ್ರ ಕೊಲ್ಲಿಸ್ಲಿಕ್ಕೆ ಆಗ್ಲಿಲ್ಲ. ಕೊಲ್ಲಿಸ್ಲಿಕ್ಕೆ ಕಳಿಸಿದವ್ರನ್ನೆಲ್ಲ ಅವನೇ ಕೊಂದ್ಬಿಟ್ಟ. ಕೃಷ್ಣ ಕೃಷ್ಣ ಕೃಷ್ಣ. ಆ ಆ ಕೃಷ್ಣನ ಅಪ್ಪ ನಂದ ನಿನ್ನ ಗಂಡನ ಲಂಗೋಟಿ ಸಂಗಾತಿ, ಪರಮಾಪ್ತ ಪ್ರಾಣ ಮಿತ್ರ. ನೀವೆಲ್ಲ ಸೇರಿ ಏನು ಸಂಚು ಮಾಡ್ತಾ ಇರೋ ಕಾಣ್ತಾ ಇದೆ. ಕೃಷ್ಣ ನಿಮ್ಮ ಮಗನೇ ಇರ್ಬೇಕು, ಇರ್ಬೇಕು ಏನೋ ನಿಮ್ಮ ಮಗನವನು. ಹಾ,
ಸುಳ್ಳು! ಕೃಷ್ಣ ನಮ್ಮ ಮಗ ಏಕೆ ಆದಾನು? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆಯ ಮಗ, ಕೃಷ್ಣ ನಮ್ಮ ಮಗನಲ್ಲ, ಕೃಷ್ಣ ನಮ್ಮ ಮಗನಲ್ಲ.
ಅಂದರೆ ಕೃಷ್ಣ ನಿಮ್ಮ ಮಗನಲ್ಲ, ಅವನನ್ನ ಕೊಂದ್ರೆ ನಿಮಗೇನು ತೊಂದರೆ ಇಲ್ಲ. ಹಾಗಾದರೆ ನಡೆಯಲಿ ಧನುರ್ಯಾಗ ಮಹೋತ್ಸವ.
ಕೃಷ್ಣ, ಈ ಮಥುರೆಯನ್ನ ವೃಂದಾವನವನ್ನಾಗಿ ಮಾಡು.
ಕೊಳಲನೂದು ಗೋವಿಂದ ಕೊಳಲನೂದು ಗೋವಿಂದ ಕೊಳಲನೂದು ಗೋವಿಂದ ಕೊಳಲನೂದು. ಮಥುರೆಯ ಬೃಂದಾವನವನು ಮಾಡೋ ಮಾಯಾ ಗೋವಿದನು ತಾಯಿಯಲ್ಲಿಹನು ಗೋಕುಲ ನಂದನು. ಕೊಳಲನೂದು ಗೋವಿಂದ ಕೊಳಲನೂದು ಗೋವಿಂದ ಕೊಳಲನೂದು ಗೋವಿಂದ ಕೊಳಲನೂದು.
ಬೇಷ್, ಎಲ್ಲ ಬಿಲ್ಲು ಹಬ್ಬಕ್ಕೆ ಸಿದ್ಧರಾಗ್ತಾ ಇದ್ದೀರಾ?
ಹೌದು ಚಿಕ್ಕಪ್ಪ.
ಚಿಕ್ಕಪ್ಪ, ಇದು ಸರಿಯಾಗಿದೆಯಾ?
ಹಾ, ತುಂಬಾ ಚೆನ್ನಾಗಿದೆ ಮಗು.
ಕೃಷ್ಣ, ಆ ನವಿಲ್ಗೇರಿ ಬೇಡವೋ, ನಗರದ ಹುಡುಗರೆಲ್ಲ ನಗ್ತಾರೆ, ಯಾರೋ ಕಾಡು ಹುಡುಗರು ಅಂತ.
ಕಾಡು ಹುಡುಗರೇ ನಾವು, ನಕ್ರೆ ಎಲ್ಲಿ ಬಿಡು.
ಕೃಷ್ಣ, ಎಲ್ಲವೂ ಸರಿಯಾಗಿದೆ ಮಗು. ಆದರೆ ಈ ಹಳದಿ ವಸ್ತ್ರ ನಿನಗೆ ಒಪ್ಪುತ್ತಿಲ್ಲವಲ್ಲ?
ಚಿಕ್ಕಪ್ಪ, ಇದು ನನಗೆ ಪ್ರಿಯವಾದ ಬಣ್ಣ. ನಾನು ಪೀತಾಂಬರ ಧರಿಸೋದು ಅಮ್ಮನಿಗೂ ಇಷ್ಟ, ಅಪ್ಪನಿಗೂ.
ಇಷ್ಟ.
ಹಾ ಹಾ ಹಾ, ಗೋಕುಲದ ಹುಡುಗಿಯರಿಗೂ ಇಷ್ಟ.
ಬುದ್ಧಿ ನೋಡು.
ಕೃಷ್ಣ, ಪೀತಾಂಬರ ಬೃಂದಾವನಕ್ಕೆ ಇರಲಿ, ಮಧುರೆಗೆ ಬೇಡ ಮಗು.
ಯಾಕೆ ಬೇಡ ಚಿಕ್ಕಪ್ಪ?
ಹೇಳ್ತೇನೆ, ಇರಲೇಬೇಕು.
ಹೇಳಿ, ಯಾಕೆ ಆತಂಕ?
ದೇವಕಿಯ ಹೊಟ್ಟೆಯಲ್ಲಿ ಹುಟ್ಟುವ ಎಂಟನೇ ಮಗ ಕಂಸನನ್ನ ಕೊಲ್ತಾನೆ ಅಂತ ದೈವವಾಣಿ. ಆದರೆ ದೇವಕಿಗೆ ಅಷ್ಟಮಿ ದಿನ ಹುಟ್ಟಿದ್ದು ಹೆಣ್ಣು ಮಗು. ಆ ರಾತ್ರಿ ಹುಟ್ಟಿದ ಎಲ್ಲಾ ಗಂಡು ಮಕ್ಕಳನ್ನು ಕಂಸ ಕೊಲ್ಲುತ್ತಾ ಬಂದ. ಆದರೆ ಒಬ್ಬನನ್ನ ಮಾತ್ರ ಕೊಲ್ಲಲು ಸಾಧ್ಯವಾಗಲಿಲ್ಲ. ಅದು ನಿಜ ಕೃಷ್ಣ, ನಿಜ.
ನನ್ನನ್ನ.
ನಿನ್ನನ್ನು ಕೊಲ್ಲುವ ಯತ್ನ ಹದಿನಾರು ವರ್ಷಗಳಿಂದ ನಡೀತಾ ಇದೆ.
ಚಿಕ್ಕಪ್ಪ, ಇಷ್ಟೆಲ್ಲ ಗೊತ್ತಿದ್ರು ನೀವು ನಮಗೆ ಇಲ್ಲಿಗೆ ಕರೆದುಕೊಂಡು ಬಂದ್ರ?
ಅದಕ್ಕೆ ಕಾರಣ ಇದೆ ಬಲರಾಮ. ನಿಮ್ಮ ನಾಶ ಆ ಕಂಸನ ಆಸೆ, ಆ ಕಂಸನ ನಾಶ ಇಡೀ ಮಧುರೆಯ ಆಸೆ. ಆ ಕಂಸನ ನಾಶ ಕೃಷ್ಣನಿಂದ ಮಾತ್ರ ಸಾಧ್ಯ. ಕೃಷ್ಣ, ದೇವಕಿ ವಸುದೇವ ಇಪ್ಪತ್ತೈದು ವರ್ಷಗಳಿಂದ ಕಾರಾಗರದ ಕತ್ತಲೆಯಲ್ಲಿ ಕೊಳಿತಾ ಇದ್ದಾರೆ ಕೃಷ್ಣ. ರಾಜ್ಯದಲ್ಲಿ ಅನೀತಿ ಅಧರ್ಮ ತಾಂಡವಾಡ್ತಾ ಇದೆ. ಗಟ್ಟಿಯಾಗಿ ಉಸಿರಾಡುವಂತಿಲ್ಲ. ಮಧುರೆ ಉಸಿರುಗಟ್ಟಿ ಸಾಯ್ತಾ ಇದೆ ಕೃಷ್ಣ, ಉಸಿರುಗಟ್ಟಿ ಸಾಯ್ತಾ ಇದೆ. ಅಷ್ಟೇ ಅಲ್ಲ ಕೃಷ್ಣ, ಅಷ್ಟೇ ಅಲ್ಲ, ಅರಮನೆಯ ಪಟ್ಟದಾನೆಗೆ ಪಿತ್ತ ಕೆರಳ ಹಾಗೆ ಮಾಡಿದ್ದಾರೆ. ಕ್ರೀಡಾಗಾರದ ದ್ವಾರ ಗೋಪುರವನ್ನ ನಿನ್ನ ಮೇಲೆ ಬೀಳಿಸುವ ಏರ್ಪಾಟಾಗಿದೆ ಕೃಷ್ಣ.
ನಮ್ಮನ್ನ ಕೊಲ್ಲೋದಕ್ಕೆ ಇಷ್ಟೇನಾ ಕಂಸನ ಯೋಜನೆ, ಅಥವಾ ಇನ್ನೂ ಏನಾದ್ರೂ ಉಂಟಾ?
ನನ್ನ ಗಮನಕ್ಕೆ ಬಂದಿದ್ದು ಇಷ್ಟೇ.
ಅಣ್ಣ, ನಮ್ಮೂರಲ್ಲಿ ನಾವು ಕಟ್ಟೋಕೆ ಯೋಜನೆ ಹಾಕ್ತಾ ಇದ್ದೀವಿ, ಈ ನಗರದ ಮಂದಿ ಕೆಡವಕ್ಕೆ ಯೋಜನೆ ಹಾಕ್ತಾ ಇದ್ದಾರೆ.
ಬಿಲ್ಲು ಹಬ್ಬ ಅನ್ನೋದು ಒಂದು ಹಬ್ಬ ಅನ್ಕೊಂಡ್ ಬಂದಿದ್ವಿ. ಆದ್ರೆ ಮಥುರೆಗೆ ಬಂದ ಮೇಲೆ ಗೊತ್ತಾಯ್ತು, ಬಿಲ್ಲು ಹಬ್ಬ ಬಿಲ್ಲು ಹಬ್ಬ ಅಲ್ಲ, ನಮ್ಮ ಮೇಲೆ ಹೆಸರು ಮಾರಿ ಮಳೆ ಅಂತ.
ಕೃಷ್ಣ, ಹಾಗಾದ್ರೆ ಈಗ ಏನು ಮಾಡೋದು?
ನೀವೇ ಹೇಳಿ, ಏನು ಮಾಡೋಣ ಅಂತ.
ನನ್ನನ್ ಕೇಳಿದ್ರೆ ಬಿಲ್ ಹಬ್ಬಕ್ಕೆ ಹೋಗೋದೇ ಬೇಡ ಅಂತೀನಿ. ಯಾರಾದ್ರೂ ತಲೆ ಕಟ್ಟಿದೆ ಅಂತ ಬನ್ನಿಲಿಕ್ಕೆ ಹೊಡಿತಾರಾ? ಕೊರಳು ಕೊಟ್ಟು ಉರುಳು ಹಾಕಿಸ್ಕೋತಾರಾ?
ಛೇ ಛೇ, ಅದು ಸರಿಯಲ್ಲ ಕಣೋ. ಕಂಸನಿಗೆ ನಾವ್ ಹೆದರಿ ಓಡಿ ಹೋದ್ವಿ ಅಂತಾಗುತ್ತೆ. ಕೃಷ್ಣ ಬಲರಾಮ ಇರುವಾಗ ಯಾರೇನ್ ಮಾಡಕ್ ಸಾಧ್ಯ ನಮ್ಮನ್ನ? ಮಹಾರಾಜರಿಗೆ ಯಾಕಿಷ್ಟು ಕೋಪ ನಮ್ಮ ಮೇಲೆ?
ಮಹಾರಾಜರಿಗೆ ಕೋಪ ಇರೋದು ನನ್ನ ಮೇಲೆ, ಮುಖ್ಯವಾಗಿ ಅಣ್ಣ ಬಲರಾಮನ ಮೇಲೆ, ಮತ್ತಾರ ಮೇಲೂ ಅಲ್ಲ.
ನಾವ್ ಹಿಂದ್ ಸರಿಯೋ ಮಾತೇ ಇಲ್ಲ ಕೃಷ್ಣ. ನಾವ್ ನಿನ್ ಮಾತ್ ಕೇಳ್ತೀವಿ, ನಿನ್ ಜೊತೆ ನಿಂತಿರ್ತೀವಿ. ನೀನು ಕಂಸನನ್ನ ಮುಗಿಸ್ಬಿಡು.
ಆ.
ಮುಗಿಸ್ಬಿಡು.
ಎಷ್ಟೊಂದು ಪ್ರೀತಿ ನನ್ನ ಮೇಲೆ, ಎಂಥ ನಂಬಿಕೆ. ಆದರೆ ಮರಿಬೇಡಿ, ಕಂಸನ ಅಕ್ಷೋಹಿಣಿಗಟ್ಟಲೆ ಸೈನ್ಯ ನಮ್ಮ ವಿರುದ್ಧ ಇದೆ. ನಾವಿರೋದು ಮೂರು ಮತ್ತೊಂದು ಜನ. ಕಂಸನಿಗೆ ಇರೋದು ನಾನು, ಅಣ್ಣ ಬಲರಾಮ. ನಾವು ಅಲ್ಲಿಗೆ ಹೋಗ್ತೀವಿ, ಉಳಿದವರು ಇಲ್ಲೇ ಇರಿ.
ಅದು ಸಾಧ್ಯನೇ ಇಲ್ಲ ಕೃಷ್ಣ. ಗೋಕುಲದಲ್ಲಿ ನಿನ್ ಜೊತೆ ಒಟ್ಟಿಗೆ ಕುಡಿದವರು, ಒಟ್ಟಿಗೆ ಉಂಡವರು,
ಒಟ್ಟಿಗೆ ಬದುಕಿರೋದು, ಒಟ್ಟಿಗೆ ಹೋರಾಡೋಣ.
ಹಾ, ಹೋರಾಡೋಣ.
ಹಾಗಿದ್ರೆ ಕಂಸ ಸತ್ತ ಬಿಡಿ.
ಹಾಗಿದ್ದರೆ ಇಲ್ಲಿ ಯಾರ ಕರ್ತವ್ಯ ಏನಂತ ಅಣ್ಣ ಬಲರಾಮ ಹೇಳ್ತಾನೆ. ಅವನೇ ನಮ್ಮ ಸೇನಾನಿ.
ಹಾ, ನಡೀರಿ ಹಾಗಾದ್ರೆ.
ಹಾ, ನಡೀರಿ.
ಲಾಲ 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 ಲಾಲ. ಬಂದ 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 ನಂದ ಗೋವಿಂದ, ಮಥುರೆಯ ರಾಜನ ಸಂಹಾರಕ್ಕೆ ನಿಂದ. ಬಂದ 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 ನಂದ ಗೋವಿಂದ, ಮಥುರೆಯ ರಾಜನ ಸಂಹಾರಕ್ಕೆ ನಿಂದ. ಮಥುರೆ ಹೀಗೆ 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 ಬಂತು ಮದಿಸಿದಾನೆ, ಅದರ ಹೆಜ್ಜೆ ತುಳಿತಕ್ಕೆ ನೆಲ ಕುಗ್ಗುತ್ತಾ ಇದೆ. ಹೀಗೆ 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 ಬಂತು ಮದಿಸಿದಾನೆ.
ಅಗೋ, ಕೃಷ್ಣ ಮತ್ಸ್ಯದಾನನ ಸಾಯಿಸ್ಬಿಟ್ಟ, ಸಾಯಿಸ್ಬಿಟ್ಟ.
ಬಂದ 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 ನಂದ ಗೋವಿಂದ, ಮಥುರೆಯ ರಾಜನ ಸಂಹಾರಕ್ಕೆ ನಿಂದ. ಬಂದ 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 ನಂದ ಗೋವಿಂದ, ಮಥುರೆಯ ರಾಜನ ಸಂಹಾರಕ್ಕೆ ನಿಂದ.
ಅಗೋ, ಕೃಷ್ಣನ ಮೇಲೆ ಕುಸಿದು ಬಿದ್ದ ದ್ವಾರಗೋಪುರ ಇಡೀ ಮಣ್ಣಾಯ್ತು, ಇಡೀ ಮಣ್ಣಾಯ್ತು.
ಬಂದ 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 ನಂದ ಗೋವಿಂದ, ಮಥುರೆಯ ರಾಜನ ಸಂಹಾರಕ್ಕೆ ನಿಂದ. ಬಂದ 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 ನಂದ ಗೋವಿಂದ, ಮಥುರೆಯ ರಾಜನ ಸಂಹಾರಕ್ಕೆ ನಿಂದ. ಮಥುರೆಯ ರಾಜನ ಸಂಹಾರಕ್ಕೆ ನಿಂದ.
ಶ್ರೀಮಾನ್ ಮಧುರಾ ಸುವರ್ಣ ಸಿಂಹಾಸನಾಧೀಶ್ವರ, ಗಗನ ಕಗ್ಗಲಿ ವೀರ ಮಾರ್ತಾಂಡ ಮಹೇಶ್ವರ, ಎದುರಾದವರ ಎದೆ ಬಗೆಯುವ ಯದುಭವನ ಮಧುಕೇಶ್ವರ, ಸುರವಂಶ ವಿಧ್ವಂಸಕ ಸ್ವಜನೋದ್ಧಾರ ವ್ರತಪಾಲಕ, ಶ್ರೀ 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 ಕಂಸಾಂಕಿತ ತ್ರಿಭುವನ ತ್ರಿವಿಕ್ರಮ, ವಿಜಯೀ ಭವ, ದಿಗ್ವಿಜಯೀ ಭವ, ದಶ ದಿಗ್ವಿಜಯೀ ಭವ.
ಕ್ಷಮಿಸಬೇಕು, ಎಲ್ಲ ತಯಾರಿ ಮಾಡ್ಕೊಂಬರೋಳಗೆ ಸ್ವಲ್ಪ ತಡವಾಯಿತು. ಮಂತ್ರಿಗಳೇ ಎಲ್ಲೇ ಬಂದಿದ್ದಾರಾ? ಆಹಾ, ತಿಳಿಯಿತು. ಒಟ್ಟಿನಲ್ಲಿ ಈ ಸಾರಿ ಬಿಲ್ಲು ಹಬ್ಬ ಬಹಳ ವಿಜೃಂಭಣೆಯಿಂದ ಸುಂದರವಾಗಿ ನಡೆಯಿತು. ಹೌದು, ಈ ಮಥುರಾವೀರ ಪ್ರಶಸ್ತಿ ಗೆದ್ದನಲ್ಲ ಆ ಗೊಲ್ಲರ ಹುಡುಗ, ಏನವನ ಹೆಸರು?
ಕೃಷ್ಣ ಒಡೆಯ.
ಕೃಷ್ಣ. ಅವನ ಜೊತೆಗಿದ್ದಲ್ಲ ಗುಂಡು ಗುಂಡುಗಾಗಿ, ಅವನ ಹೆಸರು ಬಲರಾಮ.
ಬಲರಾಮ ಒಡೆಯ.
ಕೃಷ್ಣ ಬಲರಾಮ ಒಳ್ಳೆ ಅಂತ ಮುಂದೆ ತರ ಇದ್ದಾರೆ ಇವರು. ವಜ್ರ ಮುಷ್ಟಿ ಕಾಳಗರನ್ನು ಸೋಲಿಸುವುದಂದ್ರೆ ಸಾಮಾನ್ಯ ಮಾತ. ಅವರನ್ನ ನೋಡಬೇಕಂತ ಇಡೀ ಊರಿಗೂರೇ ಹಂಬಲಿಸುತ್ತೆ. ಕರೆದುಕೊಂಡು ಬನ್ನಿ ಅವರನ್ನ.
ಅಪ್ಪಣೆ ಒಡೆಯ.
ಕೃಷ್ಣ ಬಲರಾಮ ಬಲರಾಮ ಕೃಷ್ಣ, ಎಂಥ ಚಲುವರು ನೀವು, ಎಂಥ ಧೀರರೋ ನೀವು. ನಿಮ್ಮನ್ನು ನೋಡಿ ಕಣ್ಣಿಗೆ ತವರಾಜ ಸುರಿದಂತಾಯ್ತು.
ಕೃಷ್ಣ
ಬಾಕ್ರೆ.
ಬಾ, ಬಾ ನನ್ನ ಕೃಷ್ಣ, ಬಾ ನನ್ನ ಮುದ್ದು ಕಂದ. ನಿನ್ನನ್ನು ನೋಡಿ ಕಣ್ಣಿಗೆ ತವರಾಜವನ್ನು ಸುರಿದಂತಾಯಿತು. ನಿನಗೆ ನಿನ್ನನ್ನು ನಾನು ಗಟ್ಟಿಯಾಗಿ ಅಪ್ಪಿಕೊಳ್ಳಬೇಕು. ಮೂಳೆಗೆ ಮೂಳೆ, ಮಜ್ಜೆಗೆ ಮಜ್ಜೆ, ರುಧಿರಕ್ಕೆ ರುಧಿರ. ಬಾ ಬಾ ಕೃಷ್ಣ. ಇವನನ್ನು ನೋಡಿದರೇಕೋ ನಮ್ಮ ದೇವಕಿ ಮತ್ತು ವಸುದೇವರ ಮಗನ ಹಾಗೆ ಕಾಣ್ತಾ ಇದ್ದಾನೆ. ಇದೇ ಸರಿಯಾದ ಸಮಯ, ಇಲ್ಲಿಯೇ ಇವನನ್ನು ಮುಗಿಸಿಬಿಡುವೆನು. ಕೃಷ್ಣ ಬಾ.
ಕೃಷ್ಣನಿಗೆ, ಕೃಷ್ಣನಿಗೆ.
ಬಂದ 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 ನಂದ ಗೋವಿಂದ, ಮಥುರೆ ರಾಜನ ಸಂಹಾರಕ್ಕೆ ನಿಂದ. ಬಂದ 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 ನಂದ ಗೋವಿಂದ, ಮಥುರೆ ರಾಜನ ಸಂಹಾರಕ್ಕೆ ನಿಂದ. ನಾವು ಹಳ್ಳಿ ಮಂದಿ ಕಂಬದಲ್ಲಿ ಕೊಯ್ದರು, ನಾವು ಹಳ್ಳಿ ಸೈಕರು ಕಂಬದಲ್ಲಿ ಕೊಯ್ದರು.